ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ನನ್ನ ತಂದೆ ತಾಯಿಯರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಿನ್ನೆ ನಾವು ನಮ್ಮ ಶ್ರೇಷ್ಠ ಕರ್ಮಕ್ಕೆ ಆಧಾರ ಶ್ರೇಷ್ಠ ಸಂಕಲ್ಪ, ನಮ್ಮ ಜೀವನದ ಸುಖ ಶಾಂತಿಗೆ ಪ್ರತಿಯೊಂದಕ್ಕೂ ಆಧಾರನೇ ನಮ್ಮ ಸಂಕಲ್ಪ. ಯಾವ ರೀತಿ ನಮ್ಮ ಸಂಕಲ್ಪಗಳು ಇರ್ತದೋ ಆ ಸಂಕಲ್ಪಕ್ಕೆ ತಕ್ಕಂಗೆ ನಮ್ದು ಕರ್ಮ ರೆಡಿ ಆಗ್ತದೆ, ಕರ್ಮಕ್ಕೆ ತಕ್ಕಂಗೆ ನಮ್ಮ ಪ್ರತಿಯೊಂದು ಫಲಗಳು ಪ್ರಾಪ್ತಿ ಆಗ್ತವೆ ಅಂತಕ್ಕಂಥ ವಿಚಾರವನ್ನ ನಾವು ನಿನ್ನೆ ತಿಳ್ಕೊಂಡಿದ್ವಿ. ನೋಡಿ, ಯಾವುದೇ ಒಂದು ಬೆಳೆ ಬರ್ಬೇಕಾದ್ರೆ ಅದಕ್ಕೆ ಬೀಜ ಬಹಳ ಇಂಪಾರ್ಟೆಂಟ್. ಆ ಬೀಜ ಎಷ್ಟೆಷ್ಟು ಫಲವತ್ತವಾಗಿರ್ತದೆ, ಆ ಬೀಜ ಎಷ್ಟೊಂದು ಶಕ್ತಿಶಾಲಿಯಾಗಿರ್ತದೆ, ಬೆಳೆ ಅದೇ ರೀತಿ ಬರ್ತದೆ. ಅದಕ್ಕೆ ಎಲ್ಲ ಬೆಳೆಗಳನ್ನ ರೈತ ಎಲ್ಲ ಬೆಳೆದಾದ್ಮೇಲೆ ಕೆಲವೊಂದು ತೂರ್ತಾರೆ. ಒಂದು ತೂರಿ ಆದ್ಮೇಲೆ ಯಾವುದು ಜೊಳ್ಳು ಇರ್ತದೆ ಅದು ಹಾರ ಹೋಗ್ತದೆ, ಅದನ್ನ ಚಪ್ಪರಿಸ್ತಾರೆ. ಅದನ್ನ ಜೊಳ್ಳೆಲ್ಲ ತೆಗೆದು ಗಟ್ಟಿ ಕಾಳು ಇರ್ತಕ್ಕಂಥವನ್ ಮಾತ್ರ ಅವನ್ನ ಬೀಜಕ್ಕೆ ಬೇಕು ಅಂತ ಕೆಲವರು ಇಟ್ಕೊಳ್ತಾರೆ. ಹಾಗೆ ನಾವು ಬೆಳಗಿನಿಂದ ಹಿಡಿದು ರಾತ್ರಿವರೆಗೆ ಎಷ್ಟೋ ಸಾವಿರ ಸಂಕಲ್ಪಗಳನ್ನ ನಾವು ಮಾಡ್ತೀವಿ. ಆದರೆ ಇಷ್ಟು ಸಂಕಲ್ಪ, ಸುಮಾರು ಕನಿಷ್ಠ ಪಕ್ಷ ಒಂದು ಇಪ್ಪತ್ತೆಂಟು ಸಾವಿರ ಸಂಕಲ್ಪಗಳನ್ನ ಮಾಡ್ತೀವಿ ಅಂತಕ್ಕಂಥದ್ದು ನಾನು ಒಬ್ಬರದ್ದು ಪ್ರವಚನ ಕೇಳ್ತಾ ಇರ್ಬೇಕಾದ್ರೆ ಹೇಳಿದ್ದು ಕೇಳಿದೆ ನಾನು. ಇಪ್ಪತ್ತೆಂಟು ಸಾವಿರಕ್ಕಿಂತ ಜಾಸ್ತಿ ಸಂಕಲ್ಪಗಳನ್ನ ಮಾಡ್ತಾ ಇರುವ ಮನುಷ್ಯ ಬೆಳಗಿಂದ. ನೋಡಿ, ಎಷ್ಟೆಷ್ಟು ಸಂಕಲ್ಪಗಳನ್ನ ನಾವು ಮಾಡ್ತಾ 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 ಹೋಗ್ತೇವೋ ಅಷ್ಟಷ್ಟು ನಮ್ಮ ಆತ್ಮದಲ್ಲಿರ್ತಕ್ಕಂಥ ಶಕ್ತಿ ಕುಂಠಿತ ಆಗ್ತಾ ಹೋಗ್ತದೆ, ಅರ್ಥಾತ್ ಕಡಿಮೆ ಆಗ್ತಾ ಹೋಗ್ತದೆ. ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ನೋಡಿ, ಎಷ್ಟೆಷ್ಟು ಸಂಕಲ್ಪಗಳನ್ನ ನಾವು ಕಡಿಮೆ ಮಾಡ್ತೇವೆ, ಎಷ್ಟೆಷ್ಟು ವಿಚಾರಗಳನ್ನ ನಾವು ಕಡಿಮೆ ಇಟ್ ಇಟ್ಕೊಳ್ತೇವೆ, ಅಷ್ಟು ನಾವು ನೆಮ್ಮದಿಯಿಂದ ಇರ್ತೇವೆ, ಸುಖ ಶಾಂತಿಯಿಂದ ಇರ್ತೇವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಏನೋ ಒಂದು ಒಂದು ಕೆಲಸ ಆಗ್ಬೇಕಾಗಿರ್ತದೆ, ಅದಕ್ಕೆ ಅಷ್ಟೇ ನಾವು ಸಂಕಲ್ಪ ಮಾಡ್ಬೇಕಾಗಿರ್ತದೆ. ಅದಕ್ಕೆ ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರೆ, ಅದಕ್ಕೆ ಸಂಕಲ್ಪ ಮಾಡಿ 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 ಏನಾಕತಿ, ಸಂಕಲ್ಪ ದೃಢ ಸಂಕಲ್ಪ ಆಗಲ್ಲ, ಸಂಕಲ್ಪ ನಮ್ದು ವೀಕ್ ಆಗ್ತಾ ಹೋಗ್ತತಿ. ಆಕತ್ತೋ ಇಲ್ಲೋ, ಮಾಡ್ತಾನೋ ಇಲ್ಲೋ, ಸಕ್ಸಸ್ ಸಿಗ್ತತೋ ಇಲ್ಲೋ, ಅವ್ರು ಕೊಡ್ತಾರೋ ಇಲ್ಲೋ, ನಾನು ಇವನ್ ಹತ್ರ ಒಂದು ಕೇಳಕ್ಕಂತ ಹೋಗ್ಬೇಕಂತ ಮಾಡಿದೀನಿ, ಅವ್ರಲ್ಲಿ ಕೊಡ್ತಾರೋ ಇಲ್ಲೋ, ಈ ತರ ಸಂಕಲ್ಪದಲ್ಲಿನೇ ನಾವು ದುರ್ಬಲ ಸಂಕಲ್ಪಗಳನ್ನು ಮಾಡಿದಾಗ ನಾವೇನು ಸಫಲತೆ ಪಡ್ಕೋಬೇಕಾಗಿರ್ತದೆ ಅದು ಪೂರ್ತಿಯನ್ನು ಪಡ್ಕೊಳ್ಳಿಕ್ಕಾಗಲ್ಲ.
ಅದು ಸಂಕಲ್ಪನೆ, ಇದು ಸಂಕಲ್ಪನೆ. ಆದ್ರೆ ಈ ಒಳ್ಳೆ ಸಂಕಲ್ಪ ಮತ್ತು ಶಕ್ತಿಶಾಲಿ ಸಂಕಲ್ಪ ಮತ್ತು ದುರ್ಬಲ ಸಂಕಲ್ಪ ಈ ಎರಡೂ ಸೇರಿದಾಗ ಫಲನೇ ಸಿಗಂಗಿಲ್ಲ. ಈ ಕಡೆ ಒಳ್ಳೇದು ಸಿಗಲ್ಲ, ಈ ಕಡೆ ಕೆಟ್ಟದು ಸಿಗಲ್ಲ. ಅದಕ್ಕಂತೂ ನಮ್ಮ ಒಳ್ಳೆ ಸಂಕಲ್ಪಗಳಿಗಿಂತ ದುರ್ಬಲ ಸಂಕಲ್ಪಗಳೇ ಜಾಸ್ತಿ ಆದಾಗ ನಮಗೆ ಫಲ ಸಿಗಲ್ಲ. ರಿಸಲ್ಟ್ ಸರಿ ಬಂದಲ್ಲ ಅಂದಾಗೆ ನಮ್ಗೆ ಆಗೋದೇನಂದ್ರೆ ದುಃಖ ಆಗ್ತದೆ. ಸಂಕಲ್ಪ ಅದೇ. ನೀವು ಅಕ್ಕಿ ಅನ್ನ ಮಾಡ್ಲಿಕ್ಕೆ ಅಂತ ಇಟ್ಕೊಂತೀರಿ, ಅಕ್ಕಿ ತಕ್ಕಂಗೆ ಎಷ್ಟು ನೀರು ಇರ್ಬೇಕು ಅದಿಷ್ಟು ನೀರು ಇರ್ಬೇಕು. ಅದು ಬಿಟ್ಟು ಒಂದು ಕೆ ಜಿ ಅಕ್ಕಿಗೆ ಐದು ಕೆ ಜಿ ನೀರು ಹಾಕಿದ್ರೆ ಅನ್ನ ಮುದ್ದೆ ಆಗ್ತೈತಿ. ಆ ಅಕ್ಕಿಗೆ ಒಂದು ಕೆ ಜಿ ಅಕ್ಕಿಗೆ ಎಷ್ಟು ನೀರು ಬೇಕು ಅಷ್ಟು ಬಿಟ್ಟು ನೀವು ಅರ್ಧ ಅಕ್ಕಿಗಂತೂ ಅರ್ಧ ನೀರು ಹಾಕಿದ್ರೆ ಅನ್ನ ಕಾಳು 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 ಆಗ್ತದೆ, ತಿನ್ಲಿಕ್ಕೆ ಬರಲ್ಲ. ಜಾಸ್ತಿ ನೀರು ಹಾಕಿದ್ರು ತಿನ್ಲಿಕ್ಕೆ ಬರಲ್ಲ, ಮುದ್ದೆ ಮುದ್ದೆ. ಕಡಿಮೆ ನೀರು ಹಾಕಿದ್ರು ಅಕ್ಕಿ ಕಾಳು ಕಾಳು ಅನ್ನ ಕಾಳು ಕಾಳು ಆಗ್ತದೆ, ತಿನ್ಲಿಕ್ಕೆ ಇಷ್ಟ ಆಗಲ್ಲ. ಅದೇ ರೀತಿ ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಎಷ್ಟು ಸಂಕಲ್ಪಗಳು ಬೇಕೋ ನಾವು ಅಷ್ಟೇ ಸಂಕಲ್ಪಗಳನ್ನ ಮಾಡಿದ್ರೆ ಆ ಕಾರ್ಯ ಸಕ್ಸಸ್ ಆಗ್ತದೆ, ಸಿದ್ಧಿಯನ್ನ ಪಡ್ಕೊಳ್ಳೋಕ್ಕೂ ಸಾಧ್ಯ ಇದೆ, ನಮಗೆ ಖುಷಿ ಸಂತೋಷ ನೆಮ್ಮದಿನೂ ಸಿಗ್ತದೆ. ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಸಂಕಲ್ಪ ಮಾಡಿದ್ವಿ ಅಂದ್ರೆ ತಲೆ ಭಾರ ಆಗ್ತದೆ, ಮನಸ್ಸಿಗೆ ಒಂಥರ ಏನೋ ಅನಿಸ್ತದೆ, ಸುಸ್ತು ಅನಿಸ್ತದೆ. ನಾವು ಎಷ್ಟೋ ಸಲ ಮೆಡಿಟೇಷನ್ ಮಾಡ್ತೇವೆ. ಎಷ್ಟೋ ಜನ ನಾನು ಮಾತಾಡೋದೇ ಕೇಳಿದ್ದೀನಿ, ಒಂದು ತಾಸು ಮೆಡಿಟೇಷನ್ ಮಾಡಿ ಅಯ್ಯೋ ಒಂದು ತಾಸು ಮುಗೀತಂದ್ರೆ ಅಯ್ಯೋ ಈ ತಲೆ ಸಿಡಿತದೆ, ಏನ್ ಬೇಕು, ಕಾಫಿ ಬೇಕು, ಒಂದು ಲೋಟ ಕಾಫಿ ಕುಡಿದ್ರೆ ಎಲ್ಲ ನಾರ್ಮಲ್ ಆಕತಿ. ಅಂದ್ರೆ ಮೆಡಿಟೇಷನ್ ಅಲ್ಲಿ ಸಿಗದೆ ಇರ್ತಕ್ಕಂಥ ಶಕ್ತಿ ಒಂದು ಕಾಫಿ ಟೀಯಲ್ಲಿ ಐತಾ? ಆಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಪ್ರಾಬ್ಲಮ್ಗಳಿಗೂ ಎಲ್ಲ ರೋಗಕ್ಕೂ ಮೆಡಿಟೇಷನ್ನೇ ರಾಮಬಾಣ ಅಂತ ಹೇಳ್ತಾರೆ ಅಲ್ವ? ಆದ್ರೆ ನನಗಂತೂ ಅನುಭವ ಇಲ್ಲ ಅದ್ರದ್ದು. ಯಾಕೆಂದ್ರೆ ಎಲ್ಲ ಪ್ರಾಬ್ಲಮ್ಗಳಿಗೆ ಟೀ ಕಾಫಿ ಕುಡಿದು ನಾನು ತಲೆನೋವು ಕಡಿಮೆ ಮಾಡ್ಕೊಂಡ್ರೆ ನನಗೆ ಅದು ಗೊತ್ತಿಲ್ಲ, ಅದು ಕುಡ್ದವರಿಗೆ ಗೊತ್ತು. ಆದ್ರೆ ನಂದು ಅನುಭವ ಏನಿದೆ ಅಂದ್ರೆ ಎಲ್ಲ ಪ್ರಾಬ್ಲಮ್ಗಳಿಗೆ ಸಮಸ್ಯೆನೇ ಇರಲಿ, ಅದು ಶಾರೀರಿಕವಾಗಿರ್ಲಿ, ಮಾನಸಿಕವಾಗಿರ್ಲಿ, ಅಥವಾ ಇನ್ನೊಬ್ಬರ ಸಮಸ್ಯೆಯನ್ನ ಬಗೆಹರಿಸೋದಾಗಿರ್ಲಿ, ಏನೇ ಇರ್ಬೋದು, ಅದಕ್ಕೆಲ್ಲದಕ್ಕೂ ಸಮಸ್ಯೆ ಮೆಡಿಟೇಷನ್ ಅನ್ನೋದನ್ನ ನಾನು ಮಾತ್ರ ಕಲ್ತ್ಕೊಂಡಿದ್ದೀನಿ. ಅದರಲ್ಲಿ ಈಗ ಈ ಓಂಕಾರದ ಬಗ್ಗೆ ಆ, ಜಾಸ್ತಿ ನಾವು ಅಧ್ಯಯನ ಮಾಡಿರೋದ್ರಿಂದ, ಮಾಡ್ತಾ ಇರೋದ್ರಿಂದ, ಮಾಡಿರೋದ್ರಿಂದ ಅನ್ನೋದಕ್ಕಿಂತ ಮಾಡ್ತಾ ಇರೋದ್ರಿಂದ, ಯಾಕೆಂದ್ರೆ ನಾನು ಅಧ್ಯಯನ ಮಾಡ್ತಾ ಇದ್ದೀವಿ ಇದರಲ್ಲಿ ಓಂಕಾರದಿಂದ ಏನೇನು ಲಾಭ ಆಗ್ತದೆ. ಆಲ್ರೆಡಿ ಸಾಕಷ್ಟು ಜನ ಅದನ್ನ ಅಧ್ಯಯನ ಮಾಡಿ ಬರೆದಿಟ್ಟಿದ್ದಾರೆ, ತಿಳಿಸ್ತಾ ಇದ್ದಾರೆ. ಆದ್ರೆ ಅವರು ಬರೆದಿಟ್ಟಿದ್ದಕ್ಕೆ ಕೇಳೋದ್ರ ಜೊತೆಗೆ ನಮಗೆ ಯಾವಾಗ ಜೀವನದಲ್ಲಿ ಅನುಭವ ಆಗ್ತದಲ್ಲ, ಅದ್ರದ್ದು ಅನುಭವ ಬರ್ತದೆ, ಅವಾಗ ಅದಕ್ಕೆ ಫಲ ಜಾಸ್ತಿ ಅನಿಸ್ತದೆ. ಯಾರೋ ಮಾಡಿಟ್ಟಿರ್ತಕ್ಕಂಥ ಅವು ಅಡುಗೆ ಊಟ ಮಾಡೋದಕ್ಕೂ ನಾವೇ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಣೋದಕ್ಕೂ ಬಹಳ ಸಂತೋಷ ಅನಿಸ್ತದೆ. ಈಗ ಯಾರೋ ಚೆನ್ನಾಗಿ ಮಾಡಿರ್ತಾರೆ, ಇಡ್ಲಿ ವಡ ಸಾಂಬಾರೆಲ್ಲ ಮಾಡ್ತಾರೆ, ಒಂಚೂರು ಒಂಚೂರು ಉಪ್ಪು ಹಾಕ್ಬೇಕಾಗಿತ್ತು ಅಂತ ನಾವು ಅಡುಗೆ ಜರಿತೇವೆ. ಇಲ್ಲ ಇದೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಯಾಕೆ ಹಸಿ ಹಸಿ ಇದೆ ಅಂತ ಹೇಳ್ತೇವೆ. ಇಲ್ಲ ಇಡ್ಲಿ ರವಾ ಸರಿ ಇಲ್ಲ, ಮುಗ್ಗು ಮುಗ್ಗಿದೆ ಅಂತ ಹೇಳ್ತೇವೆ. ಯಾಕಂದ್ರೆ ಅದು ಬೇರೆ ಮಾಡಿರ್ತಾರೆ. ಅದೇ ರವಾನ ಅದೇ ಚಟ್ನಿನ ನಾವು ಮಾಡ್ಕೊಂಡಾಗ ಅದು ಏನು ಅನ್ಸಲ್ಲ. ಬೇರೆದವ್ರು ಅವ್ರು ಏನಾದ್ರು ಅದನ್ನ ನೋಡಿ ತಿಂದು ಜರ್ದಾಗ ನಾವೇನಂತ ಹೇಳಿದ್ರೆ, ಇಲ್ಲ ಸ್ವಲ್ಪ ಏನೋ ಮಿಸ್ಟೇಕ್ ಆಗೈತೆ ನೋಡ್ರಿ, ಮುಂದಿನ ಸಲ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ತೇವೆ. ನೋಡಿ, ಅದೇ ತಪ್ಪು ಬೇರೆ ಮಾಡಿದಾಗ ಇದು ಏನಂದ್ರೆ ನಮ್ಮ ತಪ್ಪುಗಳನ್ನ ನಾವು ಸರಿ ಮಾಡ್ಕೊಳ್ಳೋದು ಬಹಳ ಈಸಿ ಮಾಡಿಬಿಡ್ತೇವೆ. ಅದೇ ಬೇರೆಯವ್ರ ತಪ್ಪು ಮಾಡಿದಾಗ ನಾವು ಅದನ್ನ ಮಾಡ್ಬೇಕಲ್ಲ, ಅದು ನಮ್ಮ ಕೈಯಿಂದ ಆಗಲ್ಲ. ಇದೇ ಮನುಷ್ಯ ದೊಡ್ಡ ದುರ್ಬಲತೆ. ನಮ್ಮನ್ನು ಬೇಕಾದ್ರೆ ಎಲ್ಲರೂ ಕ್ಷಮೆ ಮಾಡ್ಲಿ ಅಂತ ನಾವು ಆಸೆ ಪಡ್ತೇವೆ. ಆದ್ರೆ ನಾವು ಹೆಂಗ ಆಸೆ ಪಡ್ತೇವೋ ಇನ್ನೊಬ್ಬರು ನಮ್ಮನ್ನು ಕ್ಷಮೆ ಮಾಡ್ಲಿ, ನಮಗೆ ಸ್ನೇಹ ಪ್ರೀತಿ ಕೊಡ್ಲಿ ಅಂತ, ಅದೇ ರೀತಿ ಅವರು ಸಹ ನಮ್ಮನ್ನ ಕ್ಷಮೆ ಮಾಡ್ಲಿ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಮರೀತೇವೆ ಅಲ್ವಾ? ಇದಕ್ಕೆಲ್ಲ ಯಾಕೆ ಕಾರಣ ಅಂದ್ರೆ ಮೂಲ ಕಾರಣ ಹಿಡಿದ್ರೆ ದೇಹಾಭಿಮಾನ. ಅದಕ್ಕೆ ಓಂ ಮಂಡಳಿಯಲ್ಲಿ ಏನ್ ಕಲಿಸ್ಕೊಡ್ತಾರೆ ಅಂದ್ರೆ, ಓಂಕಾರವನ್ನ ಮಾಡೋದ್ರಿಂದ ಹಂತ ಹಂತವಾಗಿ ಈ ದೇಹಾಭಿಮಾನ ಕಡಿಮೆ ಆಗ್ತಾ ಹೋಗ್ತದೆ. ಯಾಕೆ ದೇಹಾಭಿಮಾನ ಬರ್ತದೆ ಅಂತಂದ್ರೆ, ಮನುಷ್ಯನಿಗೆ ಮೂಲ ನಾನು ಯಾರು ಅನ್ನೋದೇ ಗೊತ್ತಿಲ್ವಲ್ಲ, ಫೌಂಡೇಶನ್ ಇಲ್ಲ. ಒಂಥರ ಮರಳಿನಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟದಂಗಾಗಿದೆ. ಅದು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಯಾವ ಸಮಯದಲ್ಲಿ ಬಿದ್ದು ಹೋಗ್ತದೆ ಅಂತ ಗೊತ್ತಿಲ್ಲ. ಇವತ್ತು ನಮ್ದು ಸ್ಥಿತಿ ಆ ರೀತಿ ಆಗಿದೆ. ಅದನ್ನ ಇವತ್ತು ಓಂ ಮಂಡಳಿಯಲ್ಲಿ ನಾವು ಯಾಕೆ ಓಂಕಾರ ಮಾಡಬೇಕು, ಓಂಕಾರ ಮಾಡೋದ್ರಿಂದ ಏನೇನೆಲ್ಲ ಲಾಭ ಆಗ್ತದೆ, ಅದರ ಉದ್ದೇಶ ಏನು ಅನ್ನೋದನ್ನ ಋಷಿಮುನಿಗಳೇ ಸಾಕಷ್ಟು ಕಂಡುಹಿಡಿದು ಬರೆದಿಟ್ಟಿದ್ದಾರೆ. ಬಟ್ ಅದನ್ನೀಗ ಅದನ್ನು ಮುಂದೆ ಇದು ಮಾಡ್ಕೊಂಡು ಅನುಭವ ಮಾಡ್ಕೊಂಡು ಹೋಗ್ಬೇಕು ನಾವು. ಓಕೆ, ಇರಲಿ. ಈಗ ನಾವು ಮಾತಾಡ್ತಿರೋದು ಯಾವ ವಿಚಾರಕ್ಕಂದ್ರೆ, ಎಂತೆಂಥ ಸಂಕಲ್ಪಗಳನ್ನ ನಾವು ಮಾಡ್ತೀವೋ ಅದ್ರ ತಕ್ಕಂಗೆ ನಮ್ದು ಕರ್ಮ ಇರ್ತದೆ. ಜೊತೆಗೆ ನಮ್ಮ ಕರ್ಮ ಹೆಂಗಿರ್ತದೋ ಆ ಕರ್ಮಕ್ಕೆ ತಕ್ಕಂಗೆ ಫಲ ಇರ್ತದೆ. ನೋಡಿ, ಈ ನಾವು ಊಟ ಮಾಡ್ತೇವೆ, ಆ ಊಟ ಅದು ಊಟ ಅಲ್ಲ, ಅದು ಪ್ರಸಾದ. ಅದೇ ಅಕ್ಕಿ, ಅದೇ ಅದನ್ನ ದೇವಸ್ಥಾನದಲ್ಲಿ ತಗೊಂಡ್ರೆ ಪ್ರಸಾದ ಅಂತ ಹೇಳ್ತೇವೆ. ಅದನ್ನ ಮನೆಯಲ್ಲಿ ಆದ್ರೆ ಊಟ ಆಯ್ತಾ ಅಂತ ಹೇಳ್ತೇವೆ. ಇನ್ನು ಕೆಲವರು ಭೋಜನ ಅಂತ ಹೇಳ್ತಾರೆ, ಇನ್ನು ಕೆಲವರು ಅದಕ್ಕೆ ಕೂಳು ಅಂತ ಹೇಳ್ತಾರೆ. ಕೂಳು ಅದೇ ಅನ್ನ, ಅದೇ ಅಕ್ಕಿ, ಅದೇ ರೊಟ್ಟಿ, ಅದೇ ಬುಂದಿ, ಅದೇ ಪಲ್ಯ. ಕೂಳು ತಿಂದು ಬಂದ ನೋಡ್ರಿ, ಕೂಳು ತಿನ್ನಕ್ ಬಂದ ನೋಡ್ರಿ, ಅವ್ನ್ ಸ್ವಲ್ಪ ಬಂದಾಗ ನೋಡ್ರಿ ಕೂಳು ಹಾಕಿ ಕಳಿಸ್ರಿ, ಕೂಳು ತಿಂದ್ಯಾ, ಇವೆಲ್ಲ ಹಳ್ಳಿ ಭಾಷೆಯಲ್ಲಿ ಕೆಲವರು ಮಾತಾಡ್ತಿರ್ತಾರೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಯಾಕೆಂದ್ರೆ ನನಗೆ ಗೊತ್ತಿರ್ತಕ್ಕಂಥ ಶಬ್ದ ನಾನು ಹೇಳಿದ್ದೀನಿ. ಯಾಕೆಂದ್ರೆ ಅದು ಹಳ್ಳಿ ಭಾಷೆ ಇರೋದ್ರಿಂದ ಅದನ್ನ ಆ ಥರ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ನೋವು ಮಾಡ್ಕೋಬೇಡ್ರಿ ಈ ಶಬ್ದ ಕೇಳಿ.
ಯಾಕೆಂದ್ರೆ ನಮಗೆ ಅದು ಕೇಳಿ ಅಭ್ಯಾಸ ಇದೆ, ಇರಲಿ ಅದೆಲ್ಲ. ಅದಕ್ಕೆ ಅವ್ರು ಆ ಶಬ್ದ ಯೂಸ್ ಮಾಡ್ತಾರೆ, ಕೂಳು, ಊಟ, ಭೋಜನ, ಪ್ರಸಾದ, ನೈವೇದ್ಯ ಯಾವಾಗ ದೇವ್ರಿಗೆ ಅರ್ಪಿಸ್ತೇವೆ, ಮನೆಯಿಂದ ಮಾಡಿದಾಗ ಅದು ಊಟ ಆಗಿರ್ತದೆ, ಎಡೆ ಆಗಿರ್ತದೆ. ಅದೇ ದೇವಸ್ಥಾನಕ್ಕೆ ಹೋಗಿ ಬಂದಾಗ, ದೇವರ ಸಂ ಸಾನ್ನಿಧ್ಯಕ್ಕೆ ಅದು ಹೋಗಿ ಬಂದಾಗ, ಆ ದೇವರಿಗೆ ಅರ್ಪಿಸಿದಾಗ ಅದು ಪ್ರಸಾದ ಆಗ್ತದೆ. ಅದೇ ಮನೆಯಲ್ಲಿದ್ದಾಗ ಯಾಕಾಗಂಗಿಲ್ಲ ಹೇಳಿ ನೋಡೋಣ. ಹ್ಮ್ ಮನೆ ಊಟ ಆಗಿದೆ. ಹಂಗೆ ನಮ್ಮ ಸಂಕಲ್ಪಗಳು ನಮ್ಮಗ್ಗೇನೆ ಇದ್ದಾಗ, ನಮ್ಮ ಹತ್ರನೇ ಇದ್ದಾಗ ಅದು ಕೇವಲ ಸಂಕಲ್ಪ ಆಗುತ್ತೆ. ಯಾವಾಗ ನಮ್ಮ ಸಂಕಲ್ಪವನ್ನ ಆ ಪರಮಾತ್ಮನಿಗೆ ನೈವೇದ್ಯ ಇಡ್ತೇವೆ, ಅರ್ಪಿಸ್ತೇವೆ, ಅವು ಒಂದು ಶುದ್ಧ ಸಂಕಲ್ಪ ಆಗ್ತದೆ. ಹಾಗಾದ್ರೆ ಪರಮಾತ್ಮನಿಗೆ ಹೆಂಗೆ ಅರ್ಪಿಸೋದು ಸಂಕಲ್ಪವನ್ನ? ಮತ್ತೆ ನೀವು ದೇವಸ್ಥಾನಕ್ಕೆ ಹೋಗಿರ್ತೇವೆ ನಾವು, ಹೋಗಿ ಬೇಡಿಕೆ ಅಂತೇವಿ, ದೇವರೇ ಪರಮಾತ್ಮ ನೀ ಎಲ್ಲವನ್ನು ನಿನಗೆ ಅರ್ಪಿಸ್ಬಿಟ್ಟಿದ್ದೀನಿ, ನಿನಗೆ ಅರ್ಪಿಸ್ಬಿಟ್ಟಿದ್ದೀವಿ, ನಿನಗೆ ಅರ್ಪಿಸ್ಬಿಟ್ಟಿದ್ದೀವಿ, ಎಲ್ಲ ನೀನೇ, ಎಲ್ಲ ನೀನೇ. ಮತ್ತೆ ನಾವೆಲ್ಲ ಅರ್ಪಿಸ್ದಂಗೆ ಆತಲ್ಲ ಅಲ್ವಾ? ಹೆಂಗೆ ಪ್ರಸಾದವನ್ನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಶುಚ್ಛತೆ, ಶುಭ್ರವಾಗಿ, ಸ್ವಚ್ಛತೆಯಿಂದ, ಮಡಿಗುಡಿಯಿಂದ ನಾವು ಅದನ್ನ ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಲ್ವಾ? ಹೆಂಗ್ ಬೇಕಂಗೆ ಹೋಗಂಗಿಲ್ಲ ನಾವು. ಹಾಗೆ ನಮ್ಮ ಸಂಕಲ್ಪಗಳನ್ನ ಪರಮಾತ್ಮನಿಗೆ ಅರ್ಪಿಸ್ಬೇಕಾದ್ರೆ ನಾವೇನೋ ಎಲ್ಲೇ ಹೋಗ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಶುದ್ಧ ಮನಸ್ಸಿನಿಂದ, ಮಾನಸಿಕ ಸ್ವಚ್ಛತೆ ಬಹಳ ಇಂಪಾರ್ಟೆಂಟ್. ದೈಹಿಕ ಸ್ವಚ್ಛತೆ ಬೇಕು, ಬೇಡ ಅಂತ ಹೇಳಲ್ಲ. ಆದರೆ ದೈಹಿಕ ಸ್ವಚ್ಛತೆ ಜೊತೆಗೆ, ಬಾಹ್ಯಮುಖತೆಯ ಸ್ವಚ್ಛತೆ ಜೊತೆಗೆ ಆಂತರಿಕ ಸ್ವಚ್ಛತೆ, ಮಾನಸಿಕ ಶುದ್ಧತೆ ಬೇಕು. ದೈಹಿಕ ಸ್ವಚ್ಛತೆ ಅಂದ್ರೆ ನಾವು ಸ್ನಾನ ಮಾಡೋದಾಗಿರ್ಬೋದು, ಒಳ್ಳೊಳ್ಳೆ ಬಟ್ಟೆ ಧರಿಸೋದಾಗಿರ್ಬೋದು, ಅಥವಾ ದೈಹಿಕ ಶೃಂಗಾರ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಎಲ್ಲಿ ಬೇಕಲ್ಲಿ ಉಗುಳೋದಿರ್ಬೋದು. ಉಗುಳಬಾರದು ಎಲ್ಲಿ ಬೇಕಲ್ಲಿ ಅಲ್ವಾ? ಇದು ಕೂಡ ಒಂದು ನಮ್ದು ಮ್ಯಾನರ್ಸ್. ಎಲ್ಲಿ ಬೇಕಲ್ಲಿ ಉಗುಳೋದು, ಎಲ್ಲಿ ಬೇಕಲ್ಲಿ ಇದು ಮಾಡ್ಕೊಳ್ಳೋದು, ಗಲೀಜು ಮಾಡೋದು, ಅಲ್ಲೆಲ್ಲೇ ಚೆಲ್ಲೋದು, ನೀರು ಕುಡಿದು ಅಲ್ಲೇ ಬಾಟ್ಲಿ ಹಾಕೋದು, ಊಟ ಮಾಡ್ಕೊಂಡು ಎಲೆ ಅಲ್ಲೇ ಎಸೆಯೋದು, ಇದೈತಲ್ಲ ಇಲ್ಲ. ನೋಡಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸಹ ಒಂದು ಸಿಸ್ಟಮ್ ತಂದಿದ್ದಾರೆ, ಸ್ವಚ್ಛ ಭಾರತ್. ಆದ್ರೆ ನಮ್ದು ಕೂಡ ಸಹಯೋಗ. ಏನ್ ಸಹಯೋಗ ಕೊಡ್ತೇವೆ ನಾವು ಅಂದ್ರೆ, ಉಂಡಂತ ಎಲೆಯನ್ನ ಎಲ್ಲಿ ಹಾಕ್ಬೇಕು ಅಲ್ಲಿ ಹಾಕ್ಬೇಕು, ಕುಡ್ದಂತ ಬಾಟ್ಲನ್ನ ಎಲ್ಲಿ ಹಾಕ್ಬೇಕು ಅಲ್ಲಿ ಹಾಕ್ಬೇಕು, ನೀರ್ ಬಾಟ್ಲಿ ಕುಡ್ದಿರ್ತೇವೆ ಎಲ್ಲಿ ಬೇಕಲ್ಲಿ ಹಾಕ್ಬೇಕು, ಎಲ್ಲಿ ಬೇಕಲ್ಲಿ ಎಸಿಬಾರ್ದು, ಅದನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಡಸ್ಟ್ಬಿನ್ ಅಂತ ಅಲ್ಲಿ ಹಾಕ್ಬೇಕು. ಹಾಗೆ ನಮ್ಮಲ್ಲಿ ಏನು ವ್ಯರ್ಥತೆ ಇರ್ತದೆ, ಅಶುದ್ಧತೆ ಇರ್ತದೆ, ಅದನ್ನ ಎಲ್ಲಿ ಬೇಕಲ್ಲಿ ಹಾಕೋದಂದ್ರೆ ಏನು, ಅವ್ರಿದ್ರಿಗೆ ಇವ್ರಿದ್ರಿಗೆ ಹೇಳೋದು, ಅವ್ರು ಕರೆದ್ರ ಅವ್ರಿದ್ರಿಗೆ ಅನ್ಲೋಡ್ ಮಾಡ್ಕೊಳ್ಳೋದು, ಇವ್ರು ಬಂದ್ರ ಇವ್ರಿಗೆ ಅನ್ಲೋಡ್ ಮಾಡ್ಕೊಳ್ಳೋದು, ಅವ್ರ ಹಂಗೆ ಇವ್ರ ಹಿಂಗೆ, ಅವಳ ಹಂಗೆ ಇವ್ರ ಹಿಂಗೆ. ಇದನ್ನ ಎಲ್ಲಿ ಬೇಕಲ್ಲಿ ಅನ್ಲೋಡ್ ಮಾಡೋದು ಏನು ಅಂದ್ರೆ ಏನು ಅಂದ್ರೆ, ಎಲ್ಲಿ ಬೇಕಲ್ಲಿ ಉಗುಳಿರ್ತಾರೆ ನೋಡ್ರಿ. ಇದ್ದೇ ಅಲಾಡ್ಜ್ ಹತ್ರ, ಈ ಪಿಕ್ಚರ್ ಟಾಕೀಸ್ನಲ್ಲಿ ಎಲ್ಲೆಲ್ಲಿ ಸಂಧಿ ಮೆಟ್ಲು ಮೇಲೆ ಹತ್ತಿರ್ತಾರ, ಅಲ್ಲೆಲ್ಲ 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 ಉಗುಳಿರ್ತದೆ. ಈ ಗುಟ್ಕ ಗಿಟ್ಕ ಹಾಕ್ಯಂದೆಲ್ಲ ಮಾಡಿ ಅದೆಷ್ಟು ವಾಸನೆ ಹೊಡಿತಿರ್ತದೆ ಅಲ್ಲೆಲ್ಲ ಅಲ್ವಾ?
ಹಾಗೆ ನಾವು ಇನ್ನೊಬ್ಬರ ವಿಚಾರಗಳನ್ನ ಹೆಂಗೆ ಒಬ್ಬ ವ್ಯಕ್ತಿ ಗುಟ್ಕ ಹಾಕೊಂಡು ಎಲ್ಲಿ ಬೇಕಲ್ಲಿ ಉಗುಳಿದ್ರೆ ಹೆಂಗೆ ನಮಗೆ ಅಶುದ್ಧತೆ ಅನಿಸ್ತದೆ, ಒಂಥರ ಇದು ಅನಿಸ್ತದೆ, ಇವು ಹೆಂಗಪ್ಪ ಎಲ್ಲಿ ಬೇಕಲ್ಲಿ ಹೋಗಿ ಅದಕ್ಕೆ ಆ ಆ ಟೈಮಿಗೆ ಅವ್ರಿಗೆ ಆ ಶಬ್ದ ಯೂಸ್ ಮಾಡ್ತಾರೆ. ಅವ್ರು ಯಾರು ನೋಡ್ತಾರೆ ಅವ್ರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಲ್ಯಾಂಗ್ವೇಜ್ನಲ್ಲಿ ಅವ್ರ ಮಹಿಮೆ ಮಾಡ್ತಾರೆ ಅವ್ರು ಅವೆಲ್ಲ ಉಗುಳೋದು ನೋಡಿದ್ರೆ. ಅದೇ ರೀತಿ ನಾವು ಸಹ ನಮ್ಮ ಮಾನಸಿಕ ಸ್ವಚ್ಛತೆ ಕಡೆ ಗಮನ ಕೊಡಬೇಕು, ಅದು ಬಹಳ ಇಂಪಾರ್ಟೆಂಟ್. ಆ ಮಾನಸಿಕ ಸ್ವಚ್ಛತೆ ಅಂದ್ರೆ ಏನು ಅಂದರೆ, ನಾವು ಯಾವಾಗಲೂ ಪರಮಾತ್ಮನ ಧ್ಯಾನ ಮಾಡಬೇಕು, ಓಂಕಾರ ಮಾಡಬೇಕು, ನಾಲ್ಕು ಜನರಿಗೆ ಒಳ್ಳೇದು ಮಾಡಬೇಕು, ಹಿರಿಯರ ಸೇವೆ ಮಾಡಬೇಕು, ದಾನ ಧರ್ಮ ಮಾಡಬೇಕು, ದೇವಸ್ಥಾನಗಳಿಗೆ ಹೋಗ್ಬೇಕು, ಮಂತ್ರಗಳ ಉಚ್ಚಾರಣೆ ಮಾಡಬೇಕು, ಶ್ಲೋಕಗಳ ಅಧ್ಯಯನ ಮಾಡಬೇಕು, ಕಂಠಪಾಠ ಮಾಡಬೇಕು, ಶ್ಲೋಕ ವಚನ ಇವೆಲ್ಲ. ಅವಾಗೇನಾಗ್ತದೆ ಅಂತಂದರೆ ನೀವು ಮನಸ್ಸಿಗೆ ಸುಖ ಶಾಂತಿ ಸಿಗ್ತಾ ಹೋಗ್ತದೆ. ಇವತ್ತು ದುನಿಯಾ ಹೆಂಗೆ ಹೊಟ್ಟತ್ತಂದರೆ ನಮ್ಮ ಬಾಯಿಂದ ಹೇಳಲಿಕ್ಕೆ ನಮಗೆ ಟೈಮ್ ಇಲ್ಲ, ಅದು ಮೊಬೈಲಲ್ಲೇ ಹಾಕಿಟ್ಕೊಂಡು ಮೊಬೈಲಲ್ಲೇ ಅದೆಲ್ಲದೂ ಮಂತ್ರ ಹೇಳ್ತಾ ಇರ್ಬೇಕು, ನಾವು ಸುಮ್ಮನೆ ಹಾಕ್ತಾ ಇರ್ಬೇಕು. ನಾನು ಎಲ್ಲೇ ಮೊನ್ನೆ ಒಂದು ಎದುರು ಕಡೆ ಹೋಗಿದ್ದೆ, ಅಲ್ಲಿ ನೋಡ್ತಾ ಇದ್ದೀನಿ ಯಾವ ಲೆವೆಲಿಗೆ ಬಂದಿದೆ ಅಂದರೆ ಆ ಮೊಬೈಲಲ್ಲೇ ಮಂತ್ರ ಹೇಳ್ತಾಯಿದೆ, ಇವನು ಅದಕ್ಕೆ ಅಕ್ಷರ ಕಾಳು ಹಾಕೋದು ಹೂವು ಹಾಕೋದು ಮಾಡ್ತಾ ಇದ್ದಾನೆ. ಎಲ್ಲಿ ಅಂದ್ರೆ ಬಾಯಿ ಇಲ್ವಾ ಅಂದರೆ ಹೇಳಲ್ಲ, ಎಲ್ಲ ಮೊಬೈಲೇ. ಇವತ್ತು ವಿಜ್ಞಾನದ ಸಾಧನೆಗಳಿಗೆ ನಾವು ಅಷ್ಟು ವಶೀಭೂತರಾಗ್ತಾ ಇದ್ದೇವೆ. ಭಗವಂತ ಬಾಯಿ ಕೊಟ್ಟಿದ್ದಾನೆ, ಎದಕ್ಕೆ ಕೊಟ್ಟಿದ್ದಾನೆ ಭಗವಂತ ನಮಗೆ ಬಾಯಿನ? ಆ ಮಂತ್ರಗಳ ಉಚ್ಚಾರಣೆ ಮಾಡಲಿಕ್ಕೆ, ಶ್ಲೋಕಗಳ ಅಧ್ಯಯನ ಮಾಡಲಿಕ್ಕೆ, ಕಂಠಪಾಠ ಮಾಡಲಿಕ್ಕೆ, ಒಳ್ಳೊಳ್ಳೆ ಪುಸ್ತಕ ಓದಲಿಕ್ಕೆ, ಇನ್ನೊಬ್ರಿಗೆ ಹೇಳಲಿಕ್ಕೆ ಬಾಯಿ ಕೊಟ್ಟಿದ್ದಾನೆ ನಮಗೆ. ಆದರೆ ನಾವು ಅದನ್ನು ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳೋದು, ಚಾಡಿ ಮಾಡೋದು, ಅಶ್ಲೀಲವಾಗಿ ಮಾತಾಡೋದು, ಇಂಥದ್ರಲ್ಲಿ ನಾವು ಯೂಸ್ ಮಾಡ್ತೇವೆ. ಇದೆಲ್ಲ ನಮಗೆ ಗೊತ್ತಿಲ್ಲ ಅಂದ್ರೂ ನಮ್ಗೆ ಗೊತ್ತಾಗದಂಗೆ ನಮ್ಮ ಆತ್ಮದಲ್ಲಿರ್ತಕ್ಕಂಥ ಶಕ್ತಿಯನ್ನು ಕಡಿಮೆ ಮಾಡ್ತಾ ಬರ್ತದೆ. ನೋಡಿ, ಅದಕ್ಕೆ ಗೊತ್ತಾಗಬೇಕು ನಿಮಗೆ ಅಂದರೆ ನೀವು ಒಂದು ತಾಸು ಯಾರ ಬಗ್ಗೆನಾರ ವ್ಯರ್ಥವಾಗಿ ಮಾತಾಡ್ರಿ, ನಿಮ್ಮ ಪ್ರಾಕ್ಟಿಕಲ್ ನೀವೇ ಮಾಡಿಬಿಡ್ರಿ ನೋಡೋಣ, ಒಳ್ಳೇದು ಪ್ರಾಕ್ಟಿಕಲ್ ನಿಮ್ಮಿಂದನೇ ಮಾಡಿಬಿಡ್ರಿ ನೋಡೋಣ. ಅದನ್ನ ಹೆಂಗೆ ಮಾಡ್ಬೇಕಂತ ಹೇಳ್ತಾನೆ ನೋಡೋಣ. ಬೆಳಿಗ್ಗೆ ಎದ್ದಾಗಿನಿಂದ ಬೆಳಿಗ್ಗೆ ಎದ್ದಾಗಿನಿಂದ ಎದ್ದ ತಕ್ಷಣವೇ ಭಗವಂತನಿಗೆ, ಭಗವಂತ ಶುಭೋದಯ ಅಂತೂ ನನಗೆ ಇವತ್ತು ಹೊಸ ಜೀವನ ಕೊಟ್ಟಿದೆ, ನಾನಿವತ್ತು ಇಡೀ ದಿನ ನಿನ್ನ ಸ್ಮರಣೆಯಲ್ಲಿ, ನಿನ್ನ ಸೇವೆಯಲ್ಲಿ, ನಿನ್ನ ಮಕ್ಕಳಲ್ಲಿ ನಾನೆಲ್ಲರಿಗೂ ಸುಖ ಶಾಂತಿ ಕೊಡ್ತಾ ನಾನು ಸೇವೆ ಮಾಡ್ಕಂತ ಇವತ್ತು ಇಡೀ ದಿನ ನನ್ನ ಜೀವನದ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ಸಫಲ ಮಾಡ್ಕೊಳ್ತೇನೆ. ಯಾರು ನೋಡ್ತೀರಿ ಅವರಿಗೆಲ್ಲ ಒಳ್ಳೇದಾಗಲಿ, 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 ಒಳ್ಳೇದಾಗಲಿ ಅಂತ ಹೇಳ್ಕೊಂತ ಹೋಗ್ರಿ. ಜೊತೆಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಸಂಕಲ್ಪ ಮಾಡಿರಿ, ನಾನು ಈ ಜಗತ್ತಿಗೆ ಅವತರಿತ ಆಗಿ ಬಂದಿದ್ದೇನೆ, ಅವತರಿತ ಆತ್ಮ ನಾನು, ನನ್ನ ಮೂಲ ಮನೆ ಪರಂಧಾಮ, ಶಾಂತಿಧಾಮ, ನಿರ್ವಾಣಧಾಮ, ಆರನೇ ಮಹಾತತ್ವ ಬ್ರಹ್ಮತತ್ವ. ಆ ಬ್ರಹ್ಮತತ್ವದಿಂದ, ಪರಮಧಾಮದಿಂದ, ಶಾಂತಿಧಾಮದಿಂದ ಈ ಜಗತ್ತಿಗೆ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೇನೆ.
ನನ್ನ ಪಾತ್ರ ಮುಗಿದ್ಮೇಲೆ ನಾನು ವಾಪಸ್ ಹೋಗ್ಬೇಕು, ಆದರೆ ಇವತ್ತು ನಾನು ಅಲ್ಲಿಂದ ಇಲ್ಲಿಗೆ ಬಂದನೆ ಅಂತ ಅವತರಿತ ಆತ್ಮ ಅಂತ ತಿಳ್ಕೊಳ್ಳಿ. ಇಡೀ ದಿನ ಅಭ್ಯಾಸ ಮಾಡೋದು ನೋಡ, ಇದೇ ಸಂಕಲ್ಪ, ನಾನು ಅವತರಿತ ಆತ್ಮ, ನಾನು ಅವತರಿತ ಆತ್ಮ, ನಾನು ಅವತರಿತ ಆತ್ಮ. ಇದು ಒಂದು ಕಡೆ ಇದನ್ನ ಅಭ್ಯಾಸ ಮಾಡಿ ನೋಡಿ, ನಿಮ್ಮ ಸ್ಥಿತಿ ರಾತ್ರಿ ಎಷ್ಟು ಸೂಪರ್ ಆಗಿರ್ತದೆ. ಹೌದಲ್ಲ, ನಾನು ಒಂದಿನ ಮನೆ ಬಿಟ್ಟು ಹೋಗ್ಬೇಕು, ಜಗತ್ತು ಬಿಟ್ಟು ಹೋಗ್ಬೇಕು ನಾನು ಅಲ್ಲಿಗೆ ಅನ್ನೋದು ಬರ್ತದೆ. ಅದನ್ನೇ ನೀವು ಬೆಳಿಗ್ಗೆ ಇದು ಒಳ್ಳೆಯದಾಗ್ತದೆ ನಿಮಗೆ, ನಿಮ್ಮ ಸ್ಥಿತಿ, ನಿಮ್ಮ ಶಾ ನಿಮ್ಮ ಒಂದು ನೆಮ್ಮದಿ ಎಲ್ಲ ಸಿಗ್ತದೆ. ಇದಕ್ಕೆ ವಿರುದ್ಧವಾಗಿ ಬೆಳಿಗ್ಗೆ ಎದ್ದ ಎದ್ದ ತಕ್ಷಣ ಅಯ್ಯೋ ಯಜ್ಞ, ಇನ್ನು ಇವತ್ತಿನ ಯಾರ್ಯಾರು ಕೇಳಬೇಕೋ ಏನೋ, ಈ ಹಾಳು ಜೀವನ, ಬಡ್ಡಿಗೆಟ್ಟ ಜೀವನ, ಇವರು ಇಂಥವ್ರ ಜೊತೆಗೆ ನಾನು ಹೆಂಡತಿಯಾಗಿ ಬಂದಿದ್ದೀನಿ, ಇಂಥವನಿಗೆ ಗಂಡಾಗಿ ಬಂದಿದ್ದೀನಿ, ನಾನು ಇಂಥನಿಗೆ ಮಕ್ಕಳಾಗಿ ಬಂದಿದ್ದೀನಿ, ಇವ್ರ ಮನೆಯಲ್ಲೇ ಹುಟ್ಟಬೇಕಾ, ನಂದು ಗೋಳು ಯಾರಿಗೂ ಬೇಡ, ಇದು ಆ ಜೀವನ, ಇದು ಈ ಜೀವನ ಅಂತ ನೀವು ಬೆಳಗ್ಗೆನೇ ಹೇಳ್ಕೊಂತ ಬೈಕ್ಯಂತ, ನಿಮಗೂ ಬೈಕ್ಯಂತ ಬೇರೆಯವ್ರಿಗೂ ಬೈಕ್ಯಂತ ಎದ್ದು ನಿಮ್ಮ ಜೀವನವನ್ನು ಆರಂಭ ಮಾಡಿರಿ ರಾತ್ರಿವರೆಗೆ. ನೋಡ್ರಿ, ನೀವು ರಾತ್ರಿ ಅಷ್ಟೊತ್ತಿಗೆ ನೋಡ್ರಿ ಇಷ್ಟು ತಲೆ ಕೆಟ್ಟಿರ್ತದೆ ಅಂದರೆ ಸಾಕು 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 ಜೀವನನೇ ಸಾಕು ಅನ್ಸ್ಬಿಟ್ಟಿರ್ತದೆ. ಅದೇ ನೀವು ಹಿಂದಿನ ಏನು ಸಂಕಲ್ಪ ಮಾಡಿದ್ರಲ್ಲ, ಬೆಳಿಗ್ಗೆ ಎದ್ರಲ್ಲ, ಎದ್ದದ ಕೂಡಲೇ ಏನಾಗಿತ್ತು ಅಂತಂದರೆ ಭಾಳ ಸಂತೋಷ, ಆನಂದ ಎಲ್ಲ ಇತ್ತು. ಅದು ಇವತ್ತು ಅದು ಇಲ್ಲ. ಯಾಕಿಲ್ಲ ಅಂದರೆ ನಿಮ್ಮ ಸಂಕಲ್ಪನೇ ಆ ರೀತಿ ಇದೆ. ಬೀಜ ಯಾವ ರೀತಿ ಇರ್ತದ, ವೃಕ್ಷ ಆ ರೀತಿ ಇರ್ತದೆ ಅಲ್ವಾ? ಹಾಗೆ ನಾವು ಎಂತೆಂಥ ಕರ್ಮಗಳನ್ನು ಮಾಡ್ತೇವೆ, ಆ ಕರ್ಮಕ್ಕೆ ತಕ್ಕಂತೆ ಫಲವನ್ನು ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಸದಾಕಾಲ ನಾವು ಕರ್ಮದ ಕಡೆ ಗಮನ ಕೊಡೋಣ. ಇಂತಹ ಇನ್ನೂ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಸಹ ಈ ಒಂದು ವಿಡಿಯೋವನ್ನು ನೀವು ಅಧ್ಯಯನ ಮಾಡಿರಿ, ನೋಡಿರಿ, ನಿಮಗೆ ಚೆನ್ನಾಗಿ ಅನಿಸಿತ್ತಂದರೆ ಬೇರೆಯವ್ರಿಗೆ ಶೇರ್ ಮಾಡಿರಿ, ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಯಾಕೆಂದರೆ ನಾನಿನ್ನು ಈಗ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಉದ್ದೇಶ ಏನಂದರೆ ಎಲ್ಲರಿಗೂ ಸಹ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಮತ ಪಂಥದವರು ನಮ್ಮ ಸಹೋದರ ಸಹೋದರರು, ನಮ್ಮ ತಾಯಂದರು, ನಮ್ಮ ಅತ್ತಂಗಿಯರು. ಅದಕ್ಕೋಸ್ಕರ ಆ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಸಹ ಪರಮಾತ್ಮನ ಸತ್ಯ ಸಂದೇಶವನ್ನು, ಅವತರಣೆಯ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಒಂದು ಚಾನಲ್ ಮಾಡಿದ್ದೇನೆ. ಬಿಟ್ಟರೆ ಇನ್ನು ಬೇರೆ ಯಾವ ಉದ್ದೇಶವೂ ಇಲ್ಲ. ಅದಕ್ಕೋಸ್ಕರ ನೀವೆಲ್ಲರೂ ಸಹ ಈ ಒಂದು ಕಾರ್ಯದಲ್ಲಿ, ಪರಮಾತ್ಮನ ಕಾರ್ಯದಲ್ಲಿ ನೀವೆಲ್ಲರೂ ಸಹ ಕಿರುಬೆರಳಿನ ಸಹಯೋಗ ಕೊಡ್ತೀರಿ ಅಂತ ನಾನು ಭರವಸೆ ಇಟ್ಕೊಂಡಿದ್ದೇನೆ. ಕಿರುಬೆರಳಿನ ಸಹಯೋಗ ಅಂದರೆ ಒಂದೇ, ನೀವು ಅದನ್ನು ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಬೇರೆಯವ್ರಿಗೆ ಶೇರ್ ಮಾಡಿ ಪುಣ್ಯ ಕಟ್ಕೊಳ್ಳೋದು ಬಿಟ್ಟರೆ ಇನ್ನೇನಿಲ್ಲ. ಒಳ್ಳೆಯದಾಗಲಿ. ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಿದ್ದೀನಿ. ನಾಳೆ ಮತ್ತೆ ಇನ್ನೊಂದು ಸಂಚಿಕೆ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಖುಷಿಯಾಗಿರ್ರಿ, ಚೆನ್ನಾಗಿರ್ರಿ, ನೆಮ್ಮದಿಯಾಗಿರ್ರಿ, ಆನಂದವಾಗಿರ್ರಿ. ಅದಕ್ಕೆಲ್ಲ ಮೂಲ ಕಾರಣ ಓಂಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಓಂ ನಮಃ ಶಿವಾಯ.